ಡಾಕ್ಟರ್ ಕೇಶವ ಬಲಿರಾಮ್ ಹೆಡ್ಗೇವಾರ್ ಸ್ವಾತಂತ್ರ್ಯ ಪೂರ್ವದ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸಂಸ್ಥಾಪಕ. ಸ್ನೇಹಿತರೆ, ನಿಮಗೆ ಈಗ ಅಚ್ಚರಿ ಅಂತ ಅನ್ನಿಸ್ತಾ ಇರ್ಬೋದು, ಕಾಂಗ್ರೆಸ್ ಎಲ್ಲಿ, ಆರ್ ಎಸ್ ಎಸ್ ಎಲ್ಲಿ ಅಂತ, ಒಂದಕ್ಕೊಂದು ವಿರುದ್ಧ ಅಲ್ವಾ ಅಂತ. ಈ ಇತಿಹಾಸವನ್ನ ಕೇಳಿ. ಸಾವಿರದ ಎಂಟುನೂರ ಎಂಬತ್ತೊಂಬತ್ತರಲ್ಲಿ ಮಹಾರಾಷ್ಟ್ರದ ನಾಗ್ಪುರದಲ್ಲಿ ಹುಟ್ಟಿದ ಕೇಶವ ಬಾಲ್ಯದಲ್ಲೇ ತಮ್ಮ ತಂದೆ ತಾಯಿಯನ್ನ ಕಳ್ಕೊಂಡ್ರು. ತಮ್ಮ ಮೂವತ್ತನೇ ವಯಸ್ಸಿನಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿದ್ರು. ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಅಮೃತಸರದಲ್ಲಿ ನಡೆದ ಕಾಂಗ್ರೆಸ್ ಸಮಾವೇಶದಲ್ಲೂ ಭಾಗವಹಿಸ್ತಾರೆ. ಸಾವಿರದ ಒಂಬೈನೂರ ಇಪ್ಪತ್ತರ ಡಿಸೆಂಬರ್ನಲ್ಲಿ ನಡೆದ ಕಾಂಗ್ರೆಸ್ ಸಮಾವೇಶದಲ್ಲಿ ಅತಿಥಿಗಳಿಗೆ ವಸತಿ ಮತ್ತು ಆಹಾರದ ವ್ಯವಸ್ಥೆ ಮಾಡೋ ಜವಾಬ್ದಾರಿಯನ್ನ ಕೇಶವ ವಹಿಸಿಕೊಂಡ್ರು. ಹೀಗೆ ಕಾಂಗ್ರೆಸ್ ಪಕ್ಷದ ಅತ್ಯಂತ ಸಕ್ರಿಯವಾದ ಕಾರ್ಯಕರ್ತ ಅಂದ್ರೆ ಅದು ಡಾಕ್ಟರ್ ಕೇಶವ ಬಲಿರಾಮ್ ಹೆಡ್ಗೆವಾರ್. ಯಾಕೋ ಗೊತ್ತಿಲ್ಲ, ಬರ್ತಾ ಬರ್ತಾ ಕಾಂಗ್ರೆಸ್ ಪಕ್ಷ ಹಿಂದೂಗಳಿಗೆ ವಿರುದ್ಧವಾಗಿ ನಡ್ಕೋತಾ ಇದೆ ಅಂತ ಹೆಡ್ಗೆವಾರ್ಗೆ ಅನ್ನಿಸೋದಕ್ಕೆ ಶುರುವಾಯ್ತು. ಕಾಂಗ್ರೆಸ್ನಿಂದ ಹಿಂದೂಗಳ ಪರಂಪರೆ, ಹಿಂದುತ್ವ ಉಳಿಯೋಕೆ ಸಾಧ್ಯ ಇಲ್ಲ ಅಂತ ಅವರಿಗೆ ಅನ್ನಿಸ್ತು. ಅದಕ್ಕಾಗಿ ಸಾವಿರದ ಒಂಬೈನೂರ ಇಪ್ಪತ್ತೈದರ ವಿಜಯದಶಮಿಯ ಹಬ್ಬದ ದಿನ ಸೆಪ್ಟೆಂಬರ್ ಇಪ್ಪತ್ತೇಳಕ್ಕೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನ ಸ್ಥಾಪನೆ ಮಾಡಿದ್ರು. ಆಗಿನ ಕಾಲದಲ್ಲಿ ಹಿಂದೂ ಸಮಾಜ ಜಾತಿಗಳ ನಡುವೆ ಒಡೆದು ಹೋಗಿತ್ತು. ಮೇಲ್ಜಾತಿಗಳ ಜನರ ಶೋಷಣೆಯಿಂದಾಗಿ ಕೆಳಜಾತಿಗಳ ಜನರು ಹಿಂದೂ ಸಮಾಜದಿಂದ ಮಾನಸಿಕವಾಗಿ ದೂರವಾಗಿಬಿಟ್ಟಿದ್ರು. ಬ್ರಿಟಿಷರ ಪ್ರೋತ್ಸಾಹ ಪಡೆದ ಕ್ರೈಸ್ತ ಸಂಸ್ಥೆಗಳು ದಲಿತರ ಪ್ರದೇಶಗಳಿಗೆ ಹೋಗಿ ಸಾವಿರಾರು ಜನರನ್ನ ಮತಾಂತರ ಮಾಡ್ತಾ ಇತ್ತು. ಮತ್ತೊಂದು ಕಡೆ ಮುಸ್ಲಿಮರು ಮತ್ತು ಹಿಂದೂಗಳ ಮಧ್ಯೆ ಗಲಭೆ ಆಗ್ತಾ ಇತ್ತು. ಹೀಗೇನೆ ಇದ್ರೆ ಹಿಂದೂ ಸಮಾಜ ನಾಶವಾಗಿ ಹೋಗುತ್ತೆ ಅನ್ನೋದು ಹೆಡ್ಗೆವಾರ್ಗೆ ಗೊತ್ತಾಯ್ತು. ಅದಕ್ಕಾಗಿ ಆರ್ ಎಸ್ ಎಸ್ ಅನ್ನ ಸ್ಥಾಪನೆ ಮಾಡಿ ಹಿಂದೂಗಳನ್ನ ಒಂದು ಮಾಡೋಕೆ ನೋಡಿದ್ರು. ಆದ್ರೆ ಇದು ಕನಸು ಕಂಡಷ್ಟು ಸುಲಭ ಆಗಿರ್ಲಿಲ್ಲ. ಯಾವುದೇ ಯುವಕರು ಉದ್ಯೋಗ ಮಾಡೋದನ್ನ ಬಿಟ್ಟು ಪೂರ್ಣಾವಧಿಯಲ್ಲಿ ಸಂಘದ ಕೆಲಸವನ್ನ ಮಾಡೋಕೆ ಮನಸ್ಸು ಮಾಡ್ತಾ ಇರ್ಲಿಲ್ಲ. ಸ್ವಯಂ ಸೇವಕರಿಗೆ ಊಟ, ತಿಂಡಿ, ವಸತಿ ವ್ಯವಸ್ಥೆ ಮಾಡುವಷ್ಟು ಹಣ ಸಂಘದ ಬಳಿ ಇರಲಿಲ್ಲ. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲೂ ಅನೇಕ ಸ್ವಯಂ ಸೇವಕರು ಸಂಘಕ್ಕಾಗಿ ಶ್ರಮಿಸೋಕೆ ಮುಂದೆ ಬಂದ್ರು. ಬಹಳ ಸ್ವಯಂ ಸೇವಕರು ತೀರಾ ಬಡತನದಲ್ಲಿದ್ರು. ಪ್ರತಿ ಹಳ್ಳಿ ಹಳ್ಳಿಗೆ ಬರಿಗಾಲಿನಲ್ಲಿ ನಡ್ಕೊಂಡು ಹೋಗಿ ಸಂಘದ ಬಗ್ಗೆ ಪ್ರಚಾರ ಮಾಡಿದ್ರು. ಸಂಘಕ್ಕೆ ಹೊಸ ಹೊಸ ಜನರನ್ನ ಸೇರ್ಸಿದ್ರು. ಕೇಶವ ಬಲಿರಾಮ್ ಹೆಡ್ಗೇವಾರ್ ಜೊತೆಗೆ ಎಂ ಎಸ್ ಗೋಲ್ವಾಲ್ಕರ್, ಬಯ್ಯಾಜಿದಾನಿ, ಬಾಬಾ ಸಾಹೇಬ್ ಆಪ್ಟೆ, ಮಧುಕರರಾವ್ ಭಾಗವತ್, ಬಾಳಾ ಸಾಹೇಬ್ ದಿಯೋರಸ್ ಮೊದಲಾದ ನಾಯಕರು ಕೂಡ ಸ್ವಯಂ ಸೇವಕರಾಗಿ ಕೆಲಸ ಮಾಡಿದ್ರು. ಹೆಡ್ಗೇವಾರ್ ಅವರ ಕುಟುಂಬದ ಮೂಲ ತೆಲಂಗಾಣದ ಕಂಡಕುರ್ತಿ ಗ್ರಾಮ. ಆ ಹಳ್ಳಿಯಲ್ಲಿ ಪ್ಲೇಗ್ ಬಂದಿದ್ರಿಂದ ಅವರು ಹದಿಮೂರನೇ ವಯಸ್ಸಲ್ಲೇ ತಂದೆ ತಾಯಿಯನ್ನ ಕಳ್ಕೊಳ್ಬೇಕಾಯ್ತು. ನಾಗ್ಪುರ, ಯವತ್ಮಾಲ್ ಮೊದಲಾದ ಕಡೆ ಶಾಲೆಗಳಲ್ಲಿ ಓದಿ ಆಮೇಲೆ ಕಲ್ಕತ್ತಾಗೆ ಹೋಗಿ ವೈದ್ಯಕೀಯ ಶಿಕ್ಷಣವನ್ನ ಪಡೆದು ಡಾಕ್ಟರ್ ಆದ್ರು. ಆದರೆ ವೃತ್ತಿ ಜೀವನವನ್ನ ಬದಿಗೆ ಸರಿಸಿ ಸ್ವಾತಂತ್ರ್ಯ ಹೋರಾಟ ಮತ್ತು ಹಿಂದೂಗಳ ಸಂಘಟನೆಗೆ ಜೀವನವನ್ನ ಮೀಸಲಾಗಿಟ್ರು. ಸಾವಿರದ ಒಂಬೈನೂರ ನಲವತ್ತರಲ್ಲಿ ಹೆಡ್ಗೇವಾರ್ ತೀರಿಕೊಂಡ ನಂತರ ಎಂ ಎಸ್ ಗೋಲ್ವಾಲ್ಕರ್ ಸಂಘದ ಸರಸಂಘ ಚಾಲಕ್ಕಾಗಿ ಸಂಘನ ಮುನ್ನಡೆಸಿದ್ರು. ಈಗ ಆ ಹುದ್ದೆಯಲ್ಲಿ ಮೋಹನ್ ಭಾಗವತ್ ಇದ್ದಾರೆ. ಹೆಡ್ಗೇವಾರ್ ಸರಸಂಘ ಚಾಲಕ್ ಆಗಿದ್ದಾಗ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಲೇ ಇಲ್ಲ ಅನ್ನೋ ಆರೋಪ ಇದೆ. ಆದರೆ ಹೆಡ್ಗೇವಾರ್ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿದ್ದಕ್ಕಾಗಿ ಮೂರು ಸಲ ಜೈಲು ಶಿಕ್ಷೆ ಅನುಭವಿಸಿದ್ರು. ಮಹಾತ್ಮ ಗಾಂಧೀಜಿ ಕರೆಕಟ್ಟಿದ್ದ ಅಸಹಕಾರ ಚಳವಳಿ ಮತ್ತು ಉಪ್ಪಿನ ಸತ್ಯಾಗ್ರಹದಲ್ಲಿ ಆರ್ ಎಸ್ ಎಸ್ ಭಾಗವಹಿಸಲೇ ಇಲ್ಲ ಅಂತ ಈಗ ಆರೋಪ ಮಾಡಲಾಗುತ್ತೆ. ಆದ್ರೆ ಹೆಡ್ಗೇವಾರ್ ಸೇರಿದಂತೆ ಆರ್ ಎಸ್ ಎಸ್ ನ ಅನೇಕ ಸ್ವಯಂ ಸೇವಕರು ಈ ಹೋರಾಟಗಳಲ್ಲಿ ಭಾಗವಹಿಸ್ತಾರೆ. ಸಮಸ್ಯೆ ಎಲ್ಲಿ ಆಯ್ತು ಅಂತಂದ್ರೆ, ಈ ಹೋರಾಟಗಳಲ್ಲಿ ಭಾಗವಹಿಸಿ ಅಂತ ಆರ್ ಎಸ್ ಎಸ್ ಸಂಘಟನೆಯ ಮೂಲಕ ಅಧಿಕೃತವಾಗಿ ಆದೇಶ ಅಥವಾ ಸೂಚನೆಗಳನ್ನ ಕೊಟ್ಟಿರಲಿಲ್ಲ. Mahatma Gandhiji, Veer Savarkar, doctor B R Ambedkar, Subhash Chandra Bose ಮೊದಲಾದ ನಾಯಕರ ಜೊತೆ ಆರ್ ಎಸ್ ಎಸ್ ನಾಯಕರು ಸಂಪರ್ಕದಲ್ಲಿದ್ದರು. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ದೆಹಲಿಯಲ್ಲಿ ನಡೆದ ಆರ್ ಎಸ್ ಎಸ್ ನ ಕಾರ್ಯಕ್ರಮದಲ್ಲಿ ಮಹಾತ್ಮ ಗಾಂಧೀಜಿ ಪಾಲ್ಗೊಂಡು ಐನೂರು ಸ್ವಯಂ ಸೇವಕರನ್ನ ಉದ್ದೇಶಿಸಿ ಭಾಷಣ ಮಾಡಿದ್ರು. ಮಹಾತ್ಮ ಗಾಂಧೀಜಿಯ ಹತ್ಯೆ ಆದಾಗ ಆರ್ ಎಸ್ ಎಸ್ ನ ಮೇಲೂ ಅಪವಾದ ಬಂದಿತ್ತು. ನಾಥೂರಾಮ್ ಗೋಡ್ಸೆ ಆರ್ ಎಸ್ ಎಸ್ ನ ಸದಸ್ಯ ಆಗಿದ್ದ ಅನ್ನೋ ಕಾರಣಕ್ಕೆ ಈ ಆರೋಪ ಬಂದಿತ್ತು. ಆದ್ರೆ ಗೋಡ್ಸೆ ತನ್ನ ಸದಸ್ಯ ಅಲ್ಲ ಅಂತ ಆರ್ ಎಸ್ ಎಸ್ ಸ್ಪಷ್ಟನೆಯನ್ನ ಕೊಟ್ಟಿತ್ತು. ಅಂದಿನ ಸರ್ಕಾರ ಮಾಧವ ಸದಾಶಿವ ಗೋಲ್ವಾಲ್ಕರ್ ಅವರು ಆ ಟೈಮಲ್ಲಿ ಆರ್ ಎಸ್ ಎಸ್ ನ ಮುಖ್ಯಸ್ಥರಾಗಿದ್ದರು. ಅವರನ್ನ ಬಂಧನ ಮಾಡಿ ಆರ್ ಎಸ್ ಎಸ್ ಅನ್ನ ನಿಷೇಧ ಮಾಡಿತ್ತು. ಆದ್ರೆ ನಂತರ ಆರೋಪ ಸಾಬೀತಾಗ್ಲೇ ಇಲ್ಲ. ರಾಷ್ಟ್ರೀಯತೆ ಹಾಗೂ ಹಿಂದೂ ಧರ್ಮಕ್ಕೆ ಸಂಬಂಧಿಸಿದ ಎಲ್ಲಾ ಹೋರಾಟಗಳಲ್ಲಿ ಮೊದಲು ಕಾಣಿಸ್ಕೊಳ್ಳೋದೇ ಆರ್ ಎಸ್ ಎಸ್. ಇಂತಹ ಸಂಘಟನೆ ಮೂರು ಸಲ ನಿಷೇಧ ಕೂಡ ಆಗಿತ್ತು. ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಮಹಾತ್ಮ ಗಾಂಧೀಜಿಯ ಹತ್ಯೆ ಆದಾಗ, ಸಾವಿರದ ಒಂಬೈನೂರ ಎಪ್ಪತ್ತೈದರ ತುರ್ತು ಪರಿಸ್ಥಿತಿಯ ಸಮಯದಲ್ಲಿ ಮತ್ತು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಬಾಬರಿ ಮಸೀದಿ ಧ್ವಂಸ ಆದಾಗ ಆರ್ ಎಸ್ ಎಸ್ ನಿಷೇಧ ಆಗಿತ್ತು. ಆರ್ ಎಸ್ ಎಸ್ ನಲ್ಲಿ ಉನ್ನತ ಹುದ್ದೆ ಅಂದ್ರೆ ಸರಸಂಘ ಚಾಲಕ್, ಅಂದ್ರೆ ಸಂಘದ ಮುಖ್ಯಸ್ಥರು. ಈಗ ಆ ಸ್ಥಾನದಲ್ಲಿ ಮೋಹನ್ ಭಾಗವತ್ ಇದ್ದಾರೆ. ನಂತರ ಬರೋದು ಸರಕಾರ್ಯವಾಹ, ಅಂದ್ರೆ ಪ್ರಧಾನ ಕಾರ್ಯದರ್ಶಿ ತರ. ಈ ಸ್ಥಾನದಲ್ಲಿ ಈಗ ನಮ್ಮ ಕರ್ನಾಟಕದವರೇ ಆದ ದತ್ತಾತ್ರೇಯ ಹೊಸಬಾಳೆ ಇದ್ದಾರೆ. ಆರ್ ಎಸ್ ಎಸ್ ಒಂದು ಸಾಂಸ್ಕೃತಿಕ ಸಂಘಟನೆ, ಇದು ರಾಜಕೀಯ ಸಂಘಟನೆ ಅಲ್ಲ ಅಂತ ಆರ್ ಎಸ್ ಎಸ್ ನಲ್ಲಿ ಇರೋರು ಹೇಳ್ತಾರೆ. ಆದ್ರೂ ಬಿಜೆಪಿ ಬೆಳೆದು ಬಂದಿದ್ದು ಮತ್ತು ಬೆಳೀತಾ ಇರೋದೇ ಆರ್ ಎಸ್ ಎಸ್ ನ ಆಧಾರದಲ್ಲಿ. ಅಟಲ್ ಬಿಹಾರಿ ವಾಜಪೇಯಿ, ಲಾಲ್ ಕೃಷ್ಣ ಅಡ್ವಾಣಿ, ಪ್ರಧಾನಿ ನರೇಂದ್ರ ಮೋದಿ, ಹೀಗೆ ಅನೇಕ ನಾಯಕರು ಆರ್ ಎಸ್ ಎಸ್ ನ ಗರಡಿಯಲ್ಲೇ ಬೆಳೆದಿದ್ದಾರೆ. ಈಗ ದೇಶದಲ್ಲಿ ಆರ್ ಎಸ್ ಎಸ್ ನ ಸುಮಾರು ಎಂಬತ್ಮೂರು ಸಾವಿರ ಶಾಖೆಗಳು ಇವೆ. ಆದ್ರೂ ಆರ್ ಎಸ್ ಎಸ್ ರಿಜಿಸ್ಟರ್ ಆಗಿರುವಂತಹ ಸಂಸ್ಥೆ ಅಲ್ಲ. ಇದು ನಿಮಗೆ ಅಚ್ಚರಿ ಅಂತ ಅನ್ನಿಸ್ಬೋದು. ಇದು ನೋಂದಾಯಿತ ಸಂಸ್ಥೆ ಅಲ್ಲ, ಇದು ಸ್ವಯಂ ಬೆಂಬಲಿತ ಸಂಘಟನೆ ಅಂತ ಹೇಳ್ತಾರೆ. ಆರ್ ಎಸ್ ಎಸ್ ನ ಕಾರ್ಯಕ್ರಮಗಳಲ್ಲಿ ಯಾರು ಬೇಕಾದ್ರೂ ಭಾಗವಹಿಸಬಹುದು. ಮಹಿಳೆಯರಿಗೂ ಅವಕಾಶ ನೀಡಬೇಕು ಅನ್ನೋ ಆಗ್ರಹ ಇತ್ತು. ಅದಕ್ಕಾಗಿ ಸಾವಿರದ ಒಂಬೈನೂರ ಮೂವತ್ತ ಆರರಲ್ಲಿ ಮಹಿಳೆಯರಿಗೋಸ್ಕರ ಅಂತಾನೆ ರಾಷ್ಟ್ರ ಸೇವಿಕಾ ಸಮಿತಿ ಅನ್ನೋ ಸಂಘಟನೆ ಶುರುವಾಯಿತು. ಇದು ಆರ್ ಎಸ್ ಎಸ್ ನ ಒಂದು ಪಾರ್ಟ್ ಆಗಿ ಕೆಲಸ ಮಾಡ್ತಾ ಇದೆ. ಆರ್ ಎಸ್ ಎಸ್ ನ ಮೂಲ ಧ್ಯೇಯನೇ ಸೇವೆ ಮಾಡೋದು. ಪ್ರವಾಹ, ಭೂಕಂಪ ಹೀಗೆ ಜನರಿಗೆ ಸಂಕಷ್ಟ ಬಂದ ಸಮಯದಲ್ಲೆಲ್ಲ ಆರ್ ಎಸ್ ಎಸ್ ನ ಸ್ವಯಂ ಸೇವಕರು ಅಲ್ಲಿಗೆ ಹೋಗಿ ನಿಸ್ವಾರ್ಥದಿಂದ ಕೆಲಸ ಮಾಡ್ತಾರೆ. ಎಷ್ಟೇ ಸೇವೆ ಮಾಡಿದ್ರು ಅದರ ಬಗ್ಗೆ ಪ್ರಚಾರ ಮಾಡೋಕೆ ಹೋಗ್ಬಾರ್ದು ಅನ್ನೋದು ಆರ್ ಎಸ್ ಎಸ್ ನ ಒಂದು ಆದರ್ಶ. ಸ್ವಯಂ ಸೇವಕರು ಎಲ್ಲೇ ಹೋಗಿ ಕೆಲಸ ಮಾಡಿದ್ರು ಅದರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಹೆಚ್ಚಾಗಿ ಹೇಳ್ಕೊಳ್ಳೋಕೆ ಹೋಗಲ್ಲ. ಹಾಗಂತ ಆರ್ ಎಸ್ ಎಸ್ ಏನು ಪ್ರಚಾರನೇ ಮಾಡೋದಿಲ್ಲ ಅಂತಲ್ಲ, ಪ್ರಚಾರವನ್ನ ಸಂಭ್ರಮದ ತರ ಮಾಡದೆ ಸೀಮಿತವಾದ ರೀತಿಯಲ್ಲಿ ಸಿಂಪಲ್ ಆಗಿ ಮಾಡ್ತಾರೆ. ಆರ್ ಎಸ್ ಎಸ್ ನಲ್ಲಿ ಪ್ರಚಾರಕರಾಗಿ ಅಥವಾ ದೊಡ್ಡ ದೊಡ್ಡ ಹುದ್ದೆಗಳಲ್ಲಿ ಕೆಲಸ ಮಾಡ್ತಾ ಇರೋರು ಕುಟುಂಬವನ್ನ ಬಿಟ್ಟು ಬಂದಿರ್ತಾರೆ, ಮದುವೆನೂ ಆಗೋದಿಲ್ಲ, ತಮ್ಮ ಬದುಕನ್ನ ಸಂಘಟನೆಗೆ ಮೀಸಲಾಗಿ ಇಟ್ಟಿರ್ತಾರೆ. ಅನೇಕ ನಾಯಕರಿಗೆ ಮನೇನೇ ಇರೋದಿಲ್ಲ, ಸಂಘದ ಕಚೇರಿಯಲ್ಲೇ ವಾಸ ಮಾಡ್ತಾ ಇರ್ತಾರೆ. ಈಗ ಬಿಜೆಪಿ ಮತ್ತು ಆರ್ ಎಸ್ ಎಸ್ ನ ಕಡೆಗೆ ನೋಡೋಣ. ಬಿಜೆಪಿ ಸಂಪೂರ್ಣವಾಗಿ ರಾಜಕೀಯ ಪಕ್ಷ. ಸಾಮಾನ್ಯವಾಗಿ ಒಂದು ರಾಜಕೀಯ ಪಕ್ಷದಲ್ಲಿ ತಂತ್ರ, ಕುತಂತ್ರ, ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತ, ಜಾತಿ ರಾಜಕಾರಣ ಎಲ್ಲ ಇರುತ್ತೆ. ಆದ್ರೆ ಆರ್ ಎಸ್ ಎಸ್ ತತ್ವ ಸಿದ್ಧಾಂತಗಳ ಅಡಿಪಾಯದ ಮೇಲೆ ನಿಂತಿದೆ. ಇದರಿಂದಾಗಿನೇ ಆರ್ ಎಸ್ ಎಸ್ ಮತ್ತು ಬಿಜೆಪಿ ಮಧ್ಯೆ ಬಹಳ ಬಹಳ ಭಿನ್ನಾಭಿಪ್ರಾಯಗಳು ಬರೋಕೆ ಶುರುವಾಯಿತು. ಅದಕ್ಕಾಗಿ ಸಂಘಟನಾ ಕಾರ್ಯದರ್ಶಿ ಅನ್ನೋ ಹುದ್ದೆನ ಆರಂಭ ಮಾಡಿದ್ರು. ಪ್ರತಿ ರಾಜ್ಯಗಳಲ್ಲೂ ಈ ತರದ ಒಂದು ಹುದ್ದೆ ಇದೆ. ಆರ್ ಎಸ್ ಎಸ್ ನ ಹಿರಿಯ ನಾಯಕರು ಸಂಘಟನಾ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾರೆ. ಇವರ ಕೆಲಸ ಸೇತುವೆ ತರ. ಆರ್ ಎಸ್ ಎಸ್ ಮತ್ತು ಬಿಜೆಪಿಯ ಮಧ್ಯೆ ಏನೇ ಭಿನ್ನಾಭಿಪ್ರಾಯಗಳಿದ್ರು ಅದನ್ನ ಸರಿ ಮಾಡೋದು. ಈಗ ಬಿ ಎಲ್ ಸಂತೋಷ್ ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಆರ್ ಎಸ್ ಎಸ್ ನ ಗುರಿ ಹಿಂದೂ ರಾಷ್ಟ್ರ ಅಂತ ವಿರೋಧಿಗಳು ಟೀಕೆ ಮಾಡ್ತಾರೆ. ಆದರೆ ಭಾರತದಲ್ಲಿ ಇರುವವರೆಲ್ಲರೂ, ಅವರು ಯಾವುದೇ ಧರ್ಮಕ್ಕೆ ಸೇರಿದವರಾದರೂ ಎಲ್ಲರೂ ಹಿಂದೂಗಳೇ ಅನ್ನೋದು ಈಗಿನ ಸರಸಂಘ ಚಾಲಕ್ ಮೋಹನ್ ಭಾಗವತ್ ಅವರ ಅಭಿಪ್ರಾಯ. ಅವರು ಹೇಳೋದು ಭಾರತೀಯರೆಲ್ಲರೂ ಹಿಂದೂಗಳೇ ಅಂತ. ಹಿಂದುತ್ವವನ್ನ ಮೊದಲ ಬಾರಿಗೆ ಒಂದು ರಾಜಕೀಯ ಸಿದ್ಧಾಂತವಾಗಿ ಪ್ರತಿಪಾದನೆ ಮಾಡಿದ ವೀರ್ ಸಾವರ್ಕರ್ ಅವರ ಅಭಿಪ್ರಾಯ ಕೂಡ ಇದೇ ಆಗಿತ್ತು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಇವಾಗ ನೂರು ವರ್ಷ ಆಗಿದೆ. ಆರ್ ಎಸ್ ಎಸ್ ನ ಬಗ್ಗೆ ಇವಿಷ್ಟು ಮಾಹಿತಿಗಳನ್ನ ನಾನಿಲ್ಲಿ ಕೊಟ್ಟಿದ್ದೀನಿ. ನಿಮಗೆ ಆರ್ ಎಸ್ ಎಸ್ ನ ಬಗ್ಗೆ ಏನೇ ಅಭಿಪ್ರಾಯಗಳಿದ್ರು ಅದನ್ನ ಕಮೆಂಟ್ನಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ತೆ.